ನಮ್ಗೆಲ್ಲ ತರಕಾರಿನೂ ನಮ್ಗೆ ಸಿಗ್ಬೇಕು. ಚಿಕ್ಕ ಜಾಗದಲ್ಲಿ ಇಂಥ ತರಕಾರಿ ಇಲ್ಲ ಅನ್ನಂಗಿಲ್ಲ, ಎಲ್ಲಾ ತರಕಾರಿನೂ ಸಿಗ್ಬೇಕು. ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಐದು ಗುಂಟೆ ಜಾಗದಲ್ಲಿ ಸಮಗ್ರ ಕೃಷಿಯನ್ನ ನಾವ್ ಇಟ್ಕೊಂಡಿದ್ದೀವಿ ಸರ್. ದಂಟಿನ ಸೊಪ್ಪನ್ನ ಬಳಸ್ತೀವಿ. ದಂಟಿನ ಸೊಪ್ಪು ಕ್ಯಾಶುಯಲ್ ಆಗಿ ಒನ್ ಮಂತ್ ಬಂದ್ಬಿಡುತ್ತೆ. ನಮ್ಗೆ ಈ ಸೊಪ್ಪಲ್ಲೇ ನಮ್ಗೆ ಮಿನಿಮಮ್ ಹತ್ತು ಸಾವಿರ ಬಂದ್ಬಿಡುತ್ತೆ ಸರ್. ಇಲ್ಲಿ ಸಮಗ್ರ ಕೃಷಿ ಐದು ಗುಂಟೆನಲ್ಲಿ ಮಿನಿಮಮ್ ಎರಡು ಅವರ್ ನಾವು ಸ್ಪೆಂಡ್ ಮಾಡ್ತೀವಿ. ಈ ಎರಡು ಅವರ್ ನಾವು ಸ್ಪೆಂಡ್ ಮಾಡೋದ್ರಿಂದ ಮಂತ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೆ ಮೋಸ ಇಲ್ಲ ಸರ್.
ಕಡಿಮೆ ಜಾಗದಲ್ಲಿ ವೈವಿಧ್ಯಮಯ ಬೆಳೆಗಳು, ಮಳೆ ನೀರನ್ನೇ ಆಧರಿಸಿ ಸಮಗ್ರ ಬೇಸಾಯ, ಐದು ಗುಂಟೆಯಲ್ಲಿ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಆದಾಯ, ಸಮಗ್ರ ಕೃಷಿ ಪದ್ಧತಿ. ಕೃಷಿ ಖಜಾನೆಗೆ ಸ್ವಾಗತ. ನಾನು ಶ್ವೇತಾ. ಕೃಷಿಯಲ್ಲಿ ಅನಿಶ್ಚಿತತೆ ಹೆಚ್ಚುತ್ತಿದೆ. ಕೃಷಿ ಉತ್ಪನ್ನಗಳಿಗೆ ನಿಶ್ಚಿತ ಬೆಲೆ ಸಿಗದ ಹಿನ್ನೆಲೆಯಲ್ಲಿ ಸಾಕಷ್ಟು ರೈತರು ಕೃಷಿಯಲ್ಲಿ ನಷ್ಟ ಅನುಭವಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೃಷಿಯಲ್ಲಿ ಲಾಭವಿಲ್ಲ ಅಂತ ಬೇರೆ ಕೆಲಸಗಳತ್ತ ಮತ್ತು ನಗರಗಳತ್ತ ಮುಖ ಮಾಡುವವರ ಸಂಖ್ಯೆಯು ಹೆಚ್ಚುತ್ತಾ ಇದೆ. ಆದ್ರೆ ಕಡಿಮೆ ಜಮೀನಿನಲ್ಲಿ ಮಳೆಯಾಶ್ರಯದಲ್ಲೇ ತೃಪ್ತಿದಾಯಕ ಆದಾಯ ಗಳಿಸಲು ಸಾಧ್ಯವಿದೆ ಎಂಬುದನ್ನ ಕೋಲಾರದ ಪ್ರಗತಿಪರ ರೈತರೊಬ್ಬರು ತೋರಿಸಿಕೊಟ್ಟಿದ್ದಾರೆ. ಇಂದು ಐದು ಗುಂಟೆಯಲ್ಲಿ ತಿಂಗಳಿಗೆ ಹದಿನೈದು ಸಾವಿರ ಆದಾಯ ಗಳಿಸೋದು ಹೇಗೆ ಅನ್ನುವ ವಿವರ ತಿಳಿಯೋಣ ಬನ್ನಿ.
ಕೇವಲ ಒಂದೇ ಬೆಳೆ ಬೆಳೆಯುವುದರಿಂದ ಸಾಕಷ್ಟು ಸಂದರ್ಭದಲ್ಲಿ ನಷ್ಟ ಆಗಬಹುದು. ಮಾರುಕಟ್ಟೆಯಲ್ಲಿನ ಬೆಲೆಯ ಏರಿಳಿತದಿಂದ ರೈತ ಹೈರಾಣಾಗುತ್ತಿದ್ದಾರೆ. ಹಾಗಾಗಿ ಸಾಕಷ್ಟು ರೈತರು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದು, ಒಂದಲ್ಲ ಒಂದು ಬೆಳೆಯಲ್ಲಿ ಅಥವಾ ಉಪ ಕಸುಬಿನಲ್ಲಿ ಹೆಚ್ಚಿನ ಆದಾಯ ಪಡೆಯುತ್ತಿದ್ದಾರೆ. ಕೋಲಾರದ ಪ್ರಗತಿಪರ ರೈತರೊಬ್ಬರು ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಉತ್ತಮ ಆದಾಯ ಪಡೆಯುತ್ತಿದ್ದಾರೆ. ಇದರ ಜೊತೆಯಲ್ಲೇ ಅವರು ಕೇವಲ ಐದು ಗುಂಟೆ ಜಮೀನಿನಲ್ಲಿ ಹಲವು ಬೆಳೆಗಳನ್ನು ಬೆಳೆಯುವ ಮೂಲಕ ಪ್ರತಿ ತಿಂಗಳು ನಿಶ್ಚಿತ ಆದಾಯ ಗಳಿಸುವ ಮಾದರಿಯನ್ನು ಅಳವಡಿಸಿಕೊಂಡಿದ್ದಾರೆ. ವೃತ್ತಿಯಲ್ಲಿ ಶಿಕ್ಷಕರಾಗಿರುವ ಕೋಲಾರ ತಾಲೂಕಿನ ನೆರ್ನಹಳ್ಳಿ ಸುರೇಶ್ ಬಾಬು ಅವರು ತಮ್ಮ ಬಿಡುವಿನ ವೇಳೆಯಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದು, ಹಲವು ಪ್ರಯೋಗಗಳ ಮೂಲಕ ಕೃಷಿಯನ್ನು ಲಾಭದಾಯಕವಾಗಿಸಿಕೊಂಡಿದ್ದಾರೆ. ಅವರು ತಮಗಿರುವ ಮೂರುವರೆ ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದು, ಅದರಲ್ಲಿ ಹೆಬ್ಬೇವು, ಶ್ರೀಗಂಧ, ನುಗ್ಗೆ, ಮಾವು, ಹಲಸು, ಅಂಜೂರ, ನೇರಳೆ, ಸೀತಾಫಲ, ಬಾದಾಮಿ, ಖರ್ಜೂರ ಸೇರಿದಂತೆ ವಿವಿಧ ಅರಣ್ಯ ಜಾತಿಯ ಮತ್ತು ಹಣ್ಣಿನ ಮರಗಳನ್ನು ಬೆಳೆಸಿದ್ದಾರೆ. ಜೊತೆಗೆ ಹಲವು ವಿಧದ ತರಕಾರಿಗಳು, ಕುರಿ, ಕೋಳಿ, ಹಸುಗಳನ್ನು ಸಾಕಿದ್ದಾರೆ. ಜೊತೆಗೆ ಹಲವು ಪ್ರಾಣಿ ಪಕ್ಷಿಗಳನ್ನು ಸಹ ಸಾಕಿಕೊಂಡಿದ್ದಾರೆ. ಒಟ್ಟಾರೆ ಇವರು ತಮ್ಮ ಜಮೀನಿನಲ್ಲಿ ವರ್ಷಕ್ಕೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಪಡೆಯುತ್ತಿದ್ದಾರೆ. ಕೃಷಿಯಲ್ಲಿ ಲಾಭ ಗಳಿಸಲು ಹೆಚ್ಚಿನ ಜಮೀನು ಇರಬೇಕೆಂದೇನಿಲ್ಲ. ಇರುವ ಜಮೀನನ್ನು ಸದ್ಬಳಕೆ ಮಾಡಿಕೊಂಡು ಯೋಜನಾಬದ್ಧವಾಗಿ ಕೃಷಿ ಮಾಡಿದರೆ ಕೃಷಿಯಲ್ಲಿ ಲಾಭ ಗಳಿಸಲು ಸಾಧ್ಯವಿದೆ. ಹಾಗಾಗಿ ಐದು ಗುಂಟೆ ಜಮೀನಿನಲ್ಲಿ ಸಮಗ್ರ ಕೃಷಿ ಮಾಡುವ ಮೂಲಕ ದಿನದಲ್ಲಿ ಕೇವಲ ಒಂದು ಗಂಟೆ ಕೆಲಸ ಮಾಡಿದರೂ ಹೆಚ್ಚಿನ ಆದಾಯ ಗಳಿಸಬಹುದು. ಇದು ಹೇಗೆ ಎಂದು ತೋರಿಸಿಕೊಡಲು ಸುರೇಶ್ ಬಾಬು ಅವರು ಕೈತೋಟದ ಮಾದರಿಯಲ್ಲೇ ತಮ್ಮ ತೋಟದಲ್ಲಿ ಐದು ಗುಂಟೆಯ ಮಾದರಿ ಕೃಷಿ ಕ್ಷೇತ್ರ ಅಭಿವೃದ್ಧಿಪಡಿಸಿದ್ದಾರೆ.
ಈಗ ಆಕ್ಚುಲಿ ಏನಂತಂದ್ರೆ, ಯಾಕೆ ಐದು ಗುಂಟೆನಲ್ಲೇ ನಾನು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀನಿ ಅಂತಂದ್ರೆ, ಹೆಚ್ಚಿಗೆ ಮಾಡ್ಬೇಕಂದ್ರೆ ಹೆಚ್ಚಿಗೆ ರಾಸಾಯನಿಕ ಗೊಬ್ಬರಗಳು ಬೇಕು, ಹೆಚ್ಚಿಗೆ ಲೇಬರ್ಸ್ ಬೇಕು, ಮತ್ತೆ ಹೆಚ್ಚಿಗೆ ಮಾರ್ಕೆಟಿಂಗ್ ವ್ಯವಸ್ಥೆನಲ್ಲಿ ತುಂಬಾ ಮೋಸ ನಡೀತಾ ಇದೆ. ಬಟ್ ಇವೆಲ್ಲವನ್ನ ನಾವು ಬದಿಗಿಟ್ಟು ನಾವೇ ಓನ್ ಆಗಿ ಮನೆಯಲ್ಲಿರ್ತಕ್ಕಂಥ ಗಂಡ ಹೆಂಡತಿ ಇಲ್ಲ ನಾವೇ ಒನ್ ಅವರ್ ಯೋಗ ಮೆಡಿಟೇಷನ್ ಮಾಡ್ದಂಗೆ ಒನ್ ಅವರ್ ನಾವು ಶ್ರಮ ವಹಿಸಿ ನಾವೇ ಮಾಡೋದ್ರಿಂದ ಅಟ್ಲೀಸ್ಟ್ ನಾವೇ ಈಸಿಯಾಗಿ ಏನ್ ಮಾಡ್ಬೋದು ಅಂದ್ರೆ, ಯಾವ್ದಾದ್ರು ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲೋ ಅಥವಾ ಎಲ್ಲಾರು ಒಂದು ಸಂತೆನಲ್ಲಿ ನಾವೇ ಡೈರೆಕ್ಟ್ ಆಗಿ ಮಾರ್ಕೆಟಿಂಗ್ ಮಾಡ್ಬೋದು. ಮತ್ತೆ ಯಾವುದೇ ಲೇಬರ್ ಇಲ್ಲಿ ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿ ಚಿಕ್ಕ ಪ್ರಮಾಣದಲ್ಲಿ ಕೃಷಿಯನ್ನ ಮಾಡೋದ್ರಿಂದ ಹೆಚ್ಚು ಲಾಭ ಅನ್ನೋ ಕಾನ್ಸೆಪ್ಟ್ಗಾಗಿ ನಾನು ಈ ಒಂದು ಐದು ಗುಂಟೆ ಸಮಗ್ರ ಕೃಷಿಯನ್ನ ನಾವು ಇಟ್ಕೊಂಡಿದ್ದೀವಿ ಸರ್.